ಹಾಸನದಲ್ಲಿ ಕೈಗೆ ಮಾಸ್ಟರ್ ಸ್ಟ್ರೋಕ್ ಕೊಟ್ಟ ಮೈತ್ರಿ ಅಭ್ಯರ್ಥಿ ಅರಸೀಕೆರೆ ಯೂತ್ ಕಾಂಗ್ರೆಸ್ ಅಧ್ಯಕ್ಷ jds ಸೇರ್ಪಡೆ ಆಗ್ತಿದ್ದಾರೆ. ಕಾಂಗ್ರೆಸ್ ಅನ್ನ ತೊರೆದು jds ಅನ್ನ ಸೇರಿದ್ದಾರೆ ಸಮೀರ್. ಸೊ ಎಲೆಕ್ಷನ್ ಟೈಮ್ನಲ್ಲಿ ಈ ರೀತಿಯಾಗಿ ಪಕ್ಷ ಬಿಟ್ಟು ಹೋಗೋದು, ಪಕ್ಷ ಸೇರ್ಪಡೆ ಆಗೋದು ಕೆಲವರಿಗೆ ಲಾಭ ಆದ್ರೆ ಕೆಲವರಿಗೆ ನಷ್ಟ ಆಗುತ್ತೆ. ಸೊ ಇದೀಗ ಕಾಂಗ್ರೆಸ್ಗೆ ಸಮಸ್ಯೆ ಆಗ್ತಾ ಇದೆ. ಕಾರಣ ಕಾಂಗ್ರೆಸ್ ಅನ್ನ ತೊರೆದು ಸ್ಥಳೀಯ ಮಟ್ಟದ ನಾಯಕ jds ಸೇರ್ತಾ ಇದ್ದಾರೆ ಸಮೀರ್. ಮೈತ್ರಿ ಅಭ್ಯರ್ಥಿ Prajwal Revanna ನೇತೃತ್ವದಲ್ಲಿ jds ಸೇರ್ಪಡೆ ಆಗ್ತಾ ಇದ್ದಾರೆ. ಹಾಸನದಲ್ಲಿ ಕೈಗೆ ಮಾಸ್ಟರ್ ಸ್ಟ್ರೋಕ್ ಅನ್ನ ಕೊಟ್ಟಿದ್ದಾರೆ ಮೈತ್ರಿ ಅಭ್ಯರ್ಥಿ. ಎಲ್ಲೆಲ್ಲಿ ಯಾರ್ಯಾರು ಪಕ್ಷಕ್ಕೆ ಸೇರ್ಪಡೆ ಆಗ್ತಾರೋ ಅವ್ರೆಲ್ರಿಗೂ ಆಹ್ವಾನವನ್ನ ಕೊಡ್ಲಾಗಿದೆ. ಸೊ ಈ ನಿಟ್ಟಿನಲ್ಲಿ Prajwal Revanna ಇದೀಗ ಕಾಂಗ್ರೆಸ್ನವ್ರಿಗೆ ಒಂದು ಮಾಸ್ಟರ್ ಸ್ಟ್ರೋಕ್ ಕೊಟ್ಟಿದ್ದಾರೆ. ಅರಸೀಕೆರೆ ಯೂತ್ ಕಾಂಗ್ರೆಸ್ನ ಅಧ್ಯಕ್ಷ ಸೇರ್ಪಡೆ ಆಗ್ತಾ ಇರೋದು jds ಅನ್ನ. ಕಾಂಗ್ರೆಸ್ ತೊರೆದು jds ಅನ್ನ ಸೇರ್ತಾ ಇದ್ದಾರೆ ಸಮೀರ್ ಅವರು. ಈ ಮುಖಾಂತರವಾಗಿ ಕಾಂಗ್ರೆಸ್ ಅಲ್ಲಿ ಮೈತ್ರಿ ಅಭ್ಯರ್ಥಿಯನ್ನ ಹೇಗಾದ್ರೂ ಮಾಡಿ ಕಟ್ ಹಾಕ್ಬೇಕು ಅನ್ನುವಂಥ ಪ್ಲಾನ್ ಅನ್ನ ಮಾಡ್ಕೊಂಡಿತ್ತು. ಆದ್ರೆ ಆ ರೀತಿಯಾಗಿ ಪ್ಲಾನ್ ಮಾಡ್ಕೊಂಡಿದ್ದಂತ ಕಾಂಗ್ರೆಸ್ಗೇನೆ ಮಾಸ್ಟರ್ ಸ್ಟ್ರೋಕ್ ಅನ್ನ ಕೊಟ್ಟಿದ್ದಾರೆ ಪ್ರಜ್ವಲ್ ಅವರು. ಯೂತ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿದ್ದಂತೆ ಸಮೀರ್ ಅವರನ್ನ jds ಗೆ ಸೇರ್ಪಡೆ ಮಾಡ್ಕೊಳ್ಳಲಾಗಿದೆ. ಅವರ ಜೊತೆಗೆ ಅವರ ಬೆಂಬಲಿಗರು, ಕಾರ್ಯಕರ್ತರು ಕೂಡ ಸೇರ್ಪಡೆ ಆಗ್ತಿರೋದನ್ನ ನೀವು ಗಮನಿಸ್ತಾ ಇರಬಹುದು. ಎಲ್ಲರೂ ಎಲೆಕ್ಷನ್ ಹೊತ್ತಲ್ಲೇನೆ jds ಸೇರ್ತಾ ಇರೋದು, jds ಗೆ ಸಪೋರ್ಟ್ ಮಾಡ್ತಾ ಇರೋದು ಕಾಂಗ್ರೆಸ್ಗೆ ಒಂದ್ ರೀತಿಯಲ್ಲಿ ತಳಮಟ್ಟದಲ್ಲಿ ಕ್ಷೇತ್ರದಲ್ಲಿ ಹೊಡೆತ ಬೀಳುವಂತ ಸಾಧ್ಯತೆ ಇದೆ ಅಂತ ಲೆಕ್ಕಾಚಾರವನ್ನ ಹಾಕೊಳ್ಳಲಾಗ್ತಾ ಇದೆ. ಯಾಕಂದ್ರೆ ಸಮೀರ್ ಅವರು ಯೂತ್ ಕಾಂಗ್ರೆಸ್ನ ಪ್ರೆಸಿಡೆಂಟ್ ಆಗಿ ಕೆಲಸವನ್ನ ಮಾಡ್ಕೊಂಡು ಬರ್ತಾ ಇದ್ರು, ಪಕ್ಷ ಸಂಘಟನೆಯನ್ನ ಕೂಡ ಮಾಡ್ಕೊಂಡು ಬರ್ತಾ ಇದ್ರು. ಸೊ ಅಂಥವ್ರನ್ನೇ ಇದೀಗ ಗಾಳ ಹಾಕಿ ತಮ್ಮತ್ತ ಸೆಳೆದುಕೊಳ್ಳಲಾಗಿದೆ. ಇದು jds ಗೆ ಮೈತ್ರಿ ಅಭ್ಯರ್ಥಿಗೆ ವರದಾನ ಆಗ್ತಾ ಇದ್ರೆ ಕಾಂಗ್ರೆಸ್ಗೆ ನಷ್ಟ ಆಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಕಾಶ್. ಪ್ರಕಾಶ್, ಹೇಗಾದ್ರೂ ಮಾಡಿ ಮೈತ್ರಿ ಅಭ್ಯರ್ಥಿಯನ್ನ ಕಟ್ಟಾಕ್ಬೇಕು ಅಂತ ಕಾಂಗ್ರೆಸ್ ಹಾಸನದಲ್ಲಿ ಪ್ಲಾನ್ಗಳನ್ನ ಮಾಡ್ತಾ ಇತ್ತು. ಬಟ್ ಇದೀಗ ಕಾಂಗ್ರೆಸ್ಗೆ ಒಂದು ಮಾಸ್ಟರ್ ಸ್ಟ್ರೋಕ್ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸೊ ಇದಕ್ಕಿದ್ದ ಹಾಗೇನೆ ಸಮೀರ್ ಅವರು jds ಸೇರ್ಪಡೆ ಆಗೋದಕ್ಕೆ ಕಾರಣ ಏನಾದ್ರೂ ಅಸಮಾಧಾನ ಇತ್ತಾ ಅಥವಾ ಏನು ಅಂತ?
ಈಗಾಗಲೇ ಹಾಸನದ ಅರಸೀಕೆರೆಯಲ್ಲಿ ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಏನಿದ್ದಾರೆ, ಅಂದ್ರೆ ಅಲ್ಪಸಂಖ್ಯಾತರ ಅಧ್ಯಕ್ಷರೇನಿದ್ದಾರೆ, ಅವರು ಕಾಂಗ್ರೆಸ್ನ ತೊರೆದು ಈಗಾಗಲೇ jds ಅಂದ್ರೆ ಮೈತ್ರಿ ಅಭ್ಯರ್ಥಿಯ ಪರವಾಗಿ ನಿಂತಿರುವಂತದ್ದು. ಒಂದು ಏನಂತ ಅಂದ್ರೆ ಟಿವಿ ಫೈವ್ ಗೆ ಸಿಕ್ಕಿರುವಂತಹ ಮಾಹಿತಿ ಪ್ರಕಾರ ಶಿವಲಿಂಗೇಗೌಡರ ಧೋರಣೆಗೆ ಬೇಸತ್ತು ಅವರು ಕಾಂಗ್ರೆಸ್ನ ಬಿಟ್ಟು ಮೈತ್ರಿ ಅಭ್ಯರ್ಥಿಯ ಜೊತೆ ನಿಂತಿರುವಂತಹ ಮಾಹಿತಿ ಕೂಡ ಈಗಾಗಲೇ ಟಿವಿ ಫೈವ್ ಗೆ ಲಭ್ಯ ಆಗಿರ್ತಕ್ಕಂಥದ್ದು. ಆ ಹಿನ್ನೆಲೆಯಲ್ಲಿ ಕಳೆದ ಎರಡು ಮೂರು ದಿನಗಳಿಂದಲೂ ಕೂಡ ಅವರನ್ನ ಪಕ್ಷಕ್ಕೆ ಕರ್ಕೊಳ್ಬೇಕು ಅಥವಾ ಕಾಂಗ್ರೆಸ್ ಪಕ್ಷವನ್ನ ತೊರಿತಾರೆ ಅನ್ನುವ ಮಾಹಿತಿ ಕೂಡ ಸಿಕ್ಕಿದ್ದು ಅಂತ. ಯಾಕಂತಂದ್ರೆ ಈಗಾಗಲೇ ಅಲ್ಲಿನ ಸ್ಥಳೀಯ ಶಾಸಕರ ಆ ವಿರುದ್ಧ ಅವರು ಸಮೀರ್ ಏನಿದ್ದಾರೆ ಅವರು ಸಾಕಷ್ಟು ಅಸಮಾಧಾನವನ್ನು ಹೊಂದಿದ್ರು ಅನ್ನುವ ಮಾಹಿತಿ ಲಭ್ಯವಿರ್ತಕ್ಕಂಥದ್ದು. ಆ ಹಿನ್ನೆಲೆಯಲ್ಲಿ ಅವರು ಆ, ಹಲವಾರು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದಲ್ಲಿ ಕೂಡ ದುಡಿದುಕೊಂಡು ಬಂದಿದ್ರು. ನಂತರದಲ್ಲಿ ಈಗ ಅವರ ಧೋರಣೆಗೆ ಬೇಸತ್ತು ಆ, ಮೈತ್ರಿ ಅಭ್ಯರ್ಥಿಯ Prajwal Revanna ರವರ ಅಂದ್ರೆ ಅವರ ನೇತೃತ್ವದಲ್ಲಿ ಈಗಾಗಲೇ jds ಪಕ್ಷಕ್ಕೆ ಸೇರ್ಕೊಂಡಿರುವಂತದ್ದು. ಈಗಾಗಲೇ ಆ ವಿಡಿಯೋ ಒಂದು ವೈರಲ್ ಆಗಿರ್ತಕ್ಕಂಥದ್ದು. ಜೊತೆಗೆ Prajwal Revanna ಅಲ್ಲಿ ಹೋಗಿ ಒಂದಿಷ್ಟು ಸಾಕಷ್ಟು ಮಾತುಕತೆಯನ್ನು ಕೂಡ ನಡೆಸಿ ನಂತರದಲ್ಲಿ ಆ ಪಕ್ಷಕ್ಕೆ ಸೇರ್ಕೊಂಡಿರುವಂತದ್ದು. ನೀತಿ.
ಓಕೆ, thank you Prakash ತಮ್ಮೆಲ್ಲ ಡೀಟೇಲ್ಸ್ಗಾಗಿ.